ಜನನಿ ಸುದ್ದಿವಾಹಿನಿ ವೀಕ್ಷಕರಿಗೆ ನಮಸ್ಕಾರ. ನಾನು ರಮೇಶ್ ಹೆಗಡೆ ಗುಂಡುಮನೆ. ಮೊದಲಿಗೆ ಮುನ್ನೋಟ. ಸತತ 100 ಫಲಿತಾಂಶದ ಗಿಣಿವಾರ ಶಾಲೆಯಲ್ಲಿ ವಿದ್ಯಾರ್ಥಿಗಳಿಗೆ ಅಭಿನಂದನ. ಅಂಕ ಮಾತ್ರವೇ ಶ್ರೇಷ್ಠರನ್ನಾಗಿಸುವುದಿಲ್ಲ, ನಮ್ಮ ನಡೆ ನುಡಿಯೂ ಮುಖ್ಯ, ಮಳಲಿ ಮಠದ ಶ್ರೀಗಳ ಆಶೀರ್ವಚನ. ಹೊಸನಗರ ಒಕ್ಕಲಿಗರ ಸಂಘದಿಂದ ಯಡೂರಿನ ವಿದ್ಯಾರ್ಥಿನಿ ನಿಧಿ ಗಣೇಶ್ಗೆ ಸನ್ಮಾನ. ಸಂಘದ ಅಧ್ಯಕ್ಷ ದೇವೇಂದ್ರಪ್ಪನವರ ಮಾತು, ಮಕ್ಕಳಿಗಿರಲಿ ಸಮಷ್ಟಿ ಸಮಾಜದ ಮೇಲೆ ಅಭಿಮಾನ. ವಿದ್ಯಾರ್ಥಿ ದಿಸೆಯಲ್ಲಿ ಸಾಧನೆ ಮಾಡಿದ ಮಕ್ಕಳಿಗೆ ಪ್ರೋತ್ಸಾಹ ನೀಡುವುದು ಸಮಾಜದ ಕರ್ತವ್ಯದ ಭಾಗ. ಅದೇ ರೀತಿ ತನ್ನ ಸಾಧನೆಗೆ ಸಹಕರಿಸಿದವರನ್ನು, ತನ್ನ ಪ್ರೋತ್ಸಾಹಿಸಿದವರನ್ನು ಮರೆಯದೇ ನೆನಪಿಟ್ಟುಕೊಳ್ಳುವುದು ಕೂಡ ಮಕ್ಕಳ ಕರ್ತವ್ಯ. ಆ ಮೂಲಕ ಸಮಾಜಕ್ಕೆ ಆಸ್ತಿಯಾಗಬೇಕು ಎಂದು ಹೊಸನಗರ ತಾಲೂಕು ಒಕ್ಕಲಿಗರ ಸಂಘದ ಅಧ್ಯಕ್ಷ ದೇವೇಂದ್ರಪ್ಪ ಉಳೆಗದ್ದೆ ಹೇಳಿದರು. ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ರಾಜ್ಯಕ್ಕೆ 5ನೇ ರ್ಯಾಂಕ್ ಪಡೆದ ಯಡೂರಿನ ವಿದ್ಯಾರ್ಥಿನಿ ನಿಧಿ ಗಣೇಶ್ ಸಾಧನೆಗೆ ಸಂಘದ ವತಿಯಿಂದ ಸನ್ಮಾನಿಸಿ ಮುಂದಿನ ವಿದ್ಯಾಭ್ಯಾಸಕ್ಕೆ ಶುಭ ಹಾರೈಸಿ ಅವರು ಮಾತನಾಡುತ್ತಿದ್ದರು. ಗುರಿ ಇರಲಿ, ಗುರಿಯನ್ನು ಸಾಧಿಸುವ ಛಲವೂ ಇರಲಿ ಮತ್ತು ಪ್ರಸ್ತುತ ಹೆತ್ತವರಿಗೆ ಸಂತೋಷ ನೀಡಿದಂತೆ ಮುಂದೆ ಸಮಷ್ಟಿ ಸಮಾಜ ಸಂತೋಷ ಪಡುವಂತಹ ಸಾಧನೆ ಮಾಡಬೇಕೆನ್ನುವ ಆಶಯ ನಮ್ಮ ಸಮಾಜದ್ದು ಎಂದು ಅವರು ಹೇಳಿದರು. ಸಂಘದ ಪ್ರಮುಖರಾದ ಶ್ರೀಧರ್ ಇಟಾಚಿ, ಕೃಷ್ಣಮೂರ್ತಿ ಮಠದ ಜಡ್ಡು, ರಾಜೇಶ್ ಟೆಂಕ್ಪೈಲು, ಜೈಶೀಲ್ ಗೌಡ, ಜ್ಯೋತಿ ಪೂರ್ಣೇಶ್, ದೇವೇಂದ್ರಪ್ಪ, ಪೂರ್ಣೇಶ್ ಹಾಗೂ ನಿಧಿಯ ಪೋಷಕರು ಈ ಸಂದರ್ಭ ಹಾಜರಿದ್ದರು.
ಇವತ್ತು ನಮಗೊಂಥರ ಸಂತೋಷ ದಿನ ಅಂತಲೇ ಹೇಳ್ಬೋದು. ನಾವು ತಾಲೂಕು ಒಕ್ಕಲಿಗರ ಸಂಘದ ವತಿಯಿಂದ ನಮ್ಮ ಜನಾಂಗದ ಒಂದು ಸಾಧನೆ ಮಾಡಿರ್ತಕ್ಕಂಥ ಮಕ್ಕಳಿಗೆ ಪ್ರೋತ್ಸಾಹ ಕೊಡೋದಷ್ಟೇ, ಒಂದು ಬೆನ್ತಟ್ಟೆ ಕೆಲಸ ಮಾಡುವಂಥ ಕೆಲಸ ಮಾಡ್ಕೊಂಡು ನಾವು ಹಮ್ಮಿಕೊಂಡು ಇವತ್ತೇನು ರಾಜ್ಯ ಮಟ್ಟ ಮತ್ತು ಜಿಲ್ಲಾ ಮಟ್ಟದಲ್ಲಿ ಅತಿ ಹೆಚ್ಚಿನ ಅಂಕಗಳನ್ನ ಗಳಿಸಿ ನಮ್ಮ ತಾಲೂಕಿಗೆ ಮತ್ತು ರಾಜ್ಯಕ್ಕೆ ಮತ್ತು ಜಿಲ್ಲೆಗೆ, ಹೆಚ್ಚಾಗಿ ತಂದೆ ತಾಯಿಗಳಿಗೆ, ಈ ಭಾಗದ ಶಾಲೆಗೆ ಶ್ರೇಯಸ್ ತಂದಿರ್ತಕ್ಕಂಥವ್ರನ್ನ ಹೋಗಿ ನಾವು ಅವರಿಗೆ ಒಂದು ಗೌರವ ಅರ್ಪಣೆ ಮಾಡಿ ಬೆನ್ತಟ್ಟು ಬರುವಂಥ ಕಾರ್ಯಕ್ರಮ ಹಮ್ಮಿಕೊಂಡ್ವಿ ನಾವು ಅಷ್ಟೇ. ಅಲ್ಲಿ ಆ ಮಗು ಗುರಿ, ನಾನು ಅವತ್ತು ಮೊನ್ನೆ ಒಬ್ಬನಿಗೆ, ಆ ಹುಡುಗನಿಗೆ ನಾನು ಹೇಳಿದ್ದೆ ಇಲ್ಲಿ, "If you aim at the star, at least you can reach at the moon" ಅಂತ ಹೇಳ್ಬಿಟ್ಟು. ಸೊ ನಿಮ್ಮ ಗುರಿ ಅನಂತವಾಗಿರಲಿ ಮಕ್ಕಳೇ. ಆ ಗುರಿ ತಲುಪುವಂಥದ್ದು ಖಂಡಿತ ಎಲ್ಲೋ ಒಂದು ಕಡೆ ರೀಚ್ ಆಗ್ತೀರಿ ನೀವು. ನಮಗೆಲ್ಲ ಇತ್ತು. ನಾನು ಭಾಳ ಜನ ನೋಡಿದ ಮಕ್ಕಳನ್ನ ಇಲ್ಲಿ ಆದ ಕೂಡಲೇ ಫಸ್ಟ್ ಸೇರಿಸೋದೇ ಸೈನ್ಸ್ನಲ್ಲಿ ಇಂಜಿನಿಯರಿಂಗ್ ಕಾಲೇಜು. ನಾನು ಅಳಿಯನೊಬ್ಬ ಸಾಫ್ಟ್ವೇರ್ ಇಂಜಿನಿಯರ್ ಆಗಿದ್ದಾನೆ. ಮೆರಿಟಲ್ಲಿ ಮೆರಿಟ್ ಸಿಕ್ಕಿ ರಿಪ್ಪನ್ಪೇಟೆ ಹುಡುಗ, ಹಳ್ಳಿ ಶಾಲೆ ಹಿಂಗೆ ಓದಿದ್ದು ಕನ್ನಡ ಮಾಧ್ಯಮದಲ್ಲೇ. ಇವಾಗ ಸಾಫ್ಟ್ವೇರ್ ಇಂಜಿನಿಯರ್ ಅಮೆರಿಕಾದಾನೆ. ಓದೋ ಹೋಗೋ MBBS ಮಾಡೋ ಮಗನೇ ಅಂದರೆ, ಇಲ್ಲ ಮಾವ, ನನ್ನ ಹತ್ರ ತಾಳ್ಮೆ ಇಲ್ಲ, ನನಗೆ ಎಲ್ಲಿ ಹಗಲು ರಾತ್ರಿ ಕೆಲಸ ಡ್ಯೂಟಿ ಮಾಡೋಕ್ಕಾಗಲ್ಲ, ಸುಖ ಪುರುಷ. ದಯವಿಟ್ಟು ಅದನ್ನೆಲ್ಲ ಮೀರಿರ್ತಕ್ಕಂಥ IAS officer ಆಗಬೇಕು ಅನ್ನೋಂಥ ಗುರಿ ಹೊಂದಿದೆಯಲ್ಲ ಮಗು, ಆ ದೇವರು ಆ ಯಶಸ್ಸನ್ನು ನಿನಗೆ ಕೊಡಲಿ ಅಂತಕ್ಕಂಥ ನಾನು ಇವರೆಲ್ಲರ ಪರವಾಗಿ ಹಾರೈಸ್ತಾ ಇದ್ದೀನಿ ಇವತ್ತು ನಾನು.
ಈ ಗ್ರಾಮೀಣ ಪ್ರದೇಶದ ಹುಡುಗಿ, ನಾವು ಇವತ್ತಿನ ಎಜುಕೇಷನ್ನಲ್ಲಿ ಭಾಳ ಕಷ್ಟದಲ್ಲಿ ಕಷ್ಟಪಟ್ಟು ಈ ಊರಿಂದ ಹೋಗಿ ಪ್ರತಿನಿತ್ಯ ಮಾಡಿರ್ತಕ್ಕಂಥದ್ದು ಭಾಳ ಖುಷಿ ಆಯಿತು. ನಾನು ನಿನ್ನೆ ಇವ್ರ ಮನೆಗೆ ಬಂದು ಅಭಿನಂದನೆ ಹೇಳಿ.
ಹಾಗಾಗಿ ನಾವು ತಂದೆ ತಾಯಿ ಹತ್ರ ಕೇಳ್ಕೊಳ್ಳೋದಿಷ್ಟೇ, ಮಕ್ಕಳನ್ನು ಭತ್ತ ತುಂಬುವ ಚೀಲ ಮಾಡಬೇಡಿ, ದಯಮಾಡಿ ಭತ್ತ ಬೆಳೆಯುವ ಫಸಲು ಗದ್ದೆಗೆ ಹೇಗೆ ನಾವು ಬೆಳಿತೀವಿ, ಅದಕ್ಕೆ ಏನು ಗದ್ದೆಗೆ ಹಾಕ್ತೀವಿ ಅದನ್ನು ಹಾಕಿ ಅಂತ ನಾವು ತಂದೆ ತಾಯಿ ಹತ್ರ ಕೇಳ್ಕೊಳ್ತಾ.
ಖುಷಿ ಆಗುತ್ತೆ. ಏಕೆಂದರೆ ಇಂಥ ಕುಗ್ರಾಮಗಳಲ್ಲಿ ಈ ಥರದ ಊರುಗಳಿಂದ ಮಕ್ಕಳು ಸ್ಕೂಲಿಗೆ ಹೋಗೋದೇ ಎಷ್ಟು ಕಷ್ಟ. ಇಂಥ ವಾತಾವರಣದಲ್ಲಿ ಅವಳು ಟ್ಯೂಷನ್ ಇಲ್ಲದೆ ಮನೆಯಲ್ಲೇ ಶ್ರದ್ಧೆಯಿಂದ ಓದಿ ಇಷ್ಟು ಒಳ್ಳೆ ಸ್ಕೋರ್ ಮಾಡಿದ್ದು ಕೇಳಿ ತುಂಬ ಖುಷಿ ಆಯಿತು. ಪುಟ್ಟಿ, ನಿನ್ನ ಸಾಧನೆ ಇನ್ನು ಮುಂದೆ ಇನ್ನೂ ಹೆಚ್ಚಾಗಬೇಕು. ಊರಿಗೆ, ತಾಲೂಕಿಗೆ, ನಮ್ಮ ರಾಜ್ಯಕ್ಕೆ ನಿನ್ನ ಹೆಸರು ಬೆಳಗುವಂಗಾಗಬೇಕು. ಒಳ್ಳೇದಾಗಲಿ ನಿನಗೆ, ಚೆನ್ನಾಗಿ ಸಾಧನೆ ಮಾಡು, ಚೆನ್ನಾಗಿ.
ನಾವು ತೆಗೆಯುವ ಅಂಕ ಮಾತ್ರವೇ ನಮ್ಮನ್ನು ಶ್ರೇಷ್ಠರನ್ನಾಗಿಸುವುದಿಲ್ಲ, ಬದಲಾಗಿ ನಮ್ಮ ನಡೆ ನುಡಿ ಆಚಾರ ವಿಚಾರಗಳ ಉತ್ತಮ ಸಂಸ್ಕಾರವು ನಮ್ಮನ್ನು ಶ್ರೇಷ್ಠರನ್ನಾಗಿಸುತ್ತದೆ ಎಂದು ಮಳಲಿ ಮಠದ ಗುರು ನಾಗಭೂಷಣ ಶಿವಾಚಾರ್ಯ ಸ್ವಾಮಿಗಳು ಹೇಳಿದರು. ಎಸ್ಎಸ್ಎಲ್ಸಿಯಲ್ಲಿ ಸತತ 100% ಫಲಿತಾಂಶ ಪಡೆಯುತ್ತಿರುವ ಸಾಗರ ತಾಲೂಕಿನ ಗಿಣಿವಾರದ ಕೊಡಚಾದ್ರಿ ಆಂಗ್ಲ ಮಾಧ್ಯಮ ವಸತಿ ಶಾಲೆಯಲ್ಲಿ ಏರ್ಪಡಿಸಿದ್ದ 10ನೇ ತರಗತಿ ವಿದ್ಯಾರ್ಥಿಗಳ ಅಭಿನಂದನಾ ಸಮಾರಂಭದ ಸಾನ್ನಿಧ್ಯ ವಹಿಸಿ ಅವರು ಆಶೀರ್ವಚನ ನೀಡಿದರು. ನಮ್ಮ ಬದುಕಿನಲ್ಲಿ ಅನೇಕ ಸುಂದರ ವ್ಯಕ್ತಿಗಳು ಸಿಗಬಹುದು, ಆದರೆ ನೈಜ ವ್ಯಕ್ತಿ ಮಾತ್ರ ನಮಗೆ ಸುಂದರ ಬದುಕು ನೀಡಬಲ್ಲ. ಆದ್ದರಿಂದ ವಿದ್ಯಾರ್ಥಿಗಳು ಸಂಸ್ಕಾರವುಳ್ಳ ಸಂಸ್ಕೃತಿವಂತರ ಸಾಹಸ ಮಾಡಬೇಕು ಎಂದು ಹೇಳಿದ ಅವರು, ಪರಿಸ್ಥಿತಿಯನ್ನು ಬದಲಿಸುವುದು ಕಷ್ಟವಾದಾಗ ಮನಸ್ಥಿತಿಯನ್ನು ಬದಲಿಸಿಕೊಳ್ಳುವುದು ಉತ್ತಮ ಕೆಲಸ ಎಂದು ಹೇಳಿದರು. ಸಂಸ್ಥೆಯ ಮುಖ್ಯಸ್ಥ ಕೆಆರ್ ಪ್ರಕಾಶ್ ಅಧ್ಯಕ್ಷತೆ ವಹಿಸಿದ್ದರು. ಮುಖ್ಯ ಶಿಕ್ಷಕಿ ನಂದಕುಮಾರಿ, ಸುಧಾ ಗಂಗಾಧರ್, ಸುಧಾಕರ್, ಪರಮಾತ್ಮ, ಮೋಹನ್ ರಾಜ್ ಮತ್ತು ಪ್ರಸನ್ನ ಭಾಗವಹಿಸಿದರು. ಪ್ರತೀಕ್ಷಾ ನಿರೂಪಿಸಿ, ಅವನಿ ಪ್ರಾರ್ಥಿಸಿ, ವೈಭವಿ ಸ್ವಾಗತಿಸಿ, ಶಿವಪ್ರಸಾದ್ ವಂದಿಸಿದರು. ನಮಸ್ಕಾರ.